ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರಿಯಾ ಮಧುಸೂದನ್. ಇವತ್ತು ಬುಧವಾರ ಆಗಿರೋದ್ರಿಂದ ಬೆಳಗ್ಗೆಯಿಂದ ಏನೇನು ಮಾಡಿದ್ವಿ, ಎಲ್ಲೋಗಿದ್ವಿ, ಯಾಕೆ ಹೋಗಿದ್ವಿ ಅಂತ ಫುಲ್ ವಿಡಿಯೋ ಇದರಲ್ಲಿದೆ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಅದರ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾವು ಯಾವುದೇ ರೀತಿ ರೆಸಿಪಿ ಮತ್ತು ವ್ಲಾಗ್ಗಳು ಮಾಡಿದ್ರೆ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ.
ಟೆನ್ ಓ ಕ್ಲಾಕ್ಗೆ ಮನೆ ಬಿಟ್ವಿ. ನಾನು ನನ್ನ ಮಗ ಇಬ್ಬರು ಒಂದು ಫೋಟೋ ತೆಕ್ಕೊಂಡು ಅವನೆಲ್ಲರಿಗೂ ಆಯ್ ಮಾಡ್ತಾವನೆ. ಹಾಗೆ ಹೋಗ್ತಾ ರೋಡಲ್ಲಿ ಫುಲ್ಲು ಟ್ರಾಫಿಕ್ ಜಾಮು. ಹಾಗೆ ಸಿಗ್ನಲ್ ಅಂದರೆ ಸಿಗ್ನಲ್. ಹೋಗೋ ಅಷ್ಟೊತ್ತಿಗೆ ಇವಾಗ ಆಫೀಸ್ಗೆ ಎಂಟ್ರಿ ಆದ್ವಿ. ಅಲ್ಲೆಲ್ಲ ಮುಗಿಸಿ ಬರೋ ಅಷ್ಟೊತ್ತಿಗೆ ಟ್ವೆಲ್ ತರ್ಟಿ ಆಯಿತು. ಅಲ್ಲಿ ಅಂದ ಆನ್ the way ಬರ್ತಾ ಇದು ಮಿಲ್ಟ್ರಿ ಕ್ವಾರ್ಟರ್ಸ್ ಒಳಗಿಂದ ಬರ್ತಾ ಇದ್ವಿ. ಅಲ್ಲಿ ಏರೋಪ್ಲೇನ್ದು ಪಾರ್ಕ್ ಒಳಗಡೆ ಡೆಮೋ ಮಾಡಿ ಇಕ್ಕಿದ್ರು, ಅದನ್ನ ನೋಡ್ಕೊಂಡು ಬಂದ್ವಿ. ನೋಡ್ತಾ ಇರ್ಬೋದು, ನನ್ನ ಮಗ ಇವಾಗ ಆಟ ಆಡ್ತಾ ಇದ್ದ. ನನಗೆ ಗುದ್ದಕ್ಕೆ ಅಂತ ಬರ್ತಾ ಇದ್ದಾನೆ. ಏ ಹೋಗೋ ಆ ಕಡೆ ಅಂದರೆ ಹೋಗಲಿಲ್ಲ, ಮತ್ತೆ ಗುದ್ದಕ್ಕೆ ಅಂತ ಬರ್ತಾ ಇದ್ದಾನೆ. ನೋಡ್ತಾ ಇರ್ಬೋದು ಹೆಂಗೆ ಮಾಡ್ತಾನಂದರೆ ತುಂಬ ಟೀ ತೀಟೆ ಮಾಡ್ತಾನೆ ಇವನಂತೂ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. Thank you.